Up, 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 up. One.
ಅಂತಿಮ ಮೊದಲ 15 ನಿಮಿಷಗಳ ಆಟವಾಗಿದೆ.
Up, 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 up.
ಪ್ರಬಲ ದಾಳಿಗಾರ
ಎಲ್ಲ ಸಿಬ್ಬಂದಿಗಳಿಗೆ ಜೊತೆಗೆ ಸುದೀಪ್ ಅವರಿಗೆ ಕೂಡ ಅಭಿನಂದನೆಯನ್ನ ಸಮರ್ಪಿಸಿಕೊಳ್ತಾ ಇದ್ದೇವೆ. ಜೊತೆಗೆ ಈ ಒಂದು ಡ್ರೆಸ್ ವ್ಯವಸ್ಥೆ ಆಗಿರ್ಬೋದು, ಗ್ಯಾಲರಿ ವ್ಯವಸ್ಥೆ ಆಗಿರ್ಬೋದು, ಅಥವಾ ಪ್ರತಿಯೊಂದು ವ್ಯವಸ್ಥೆಗಳನ್ನ ನಮಗೆ ಸಹಕರಿಸಿಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ರವಿ ರೇಂಜರ್ಸ್ ಎಲ್ಲರಿಗೂ ಕೂಡ ಅಭಿನಂದನೆ. ಜೊತೆಗೆ ನಮ್ಮ
Final match of Pancha Mahotsava 2025. 30,000 awarded for the winning team of the competition, Sai Prasad. Aha. Jitin Bhatkala, left corner player of our team, Shine Sports Bangalore. Time is exactly 2 o'clock. And now, Yashwant, really one of the toughest player, and he have the ability to get points. Both the teams are nil-nil. Rider is out of the court. Doesn't matter, is okay now. First point for Maheshwari.
Point Umamaheshwari. Right.
ಕಾರ್ಯಕ್ರಮದ ಆಯೋಜಕರಾಗಿರುವಂತಹ ಶ್ರೀ ದುರ್ಗಾ ಸ್ಪೋರ್ಟ್ಸ್ ಕ್ಲಬ್ನ ಎಲ್ಲ ಸದಸ್ಯರು ವೇದಿಕೆಗೆ ಬರುವಂತೆ ಮಂಜು ಅವರು ಕರೆಯನ್ನು ಕೊಟ್ಟಿದ್ದಾರೆ. ಸೊ ದಯವಿಟ್ಟು ಎಲ್ಲರೂ ಕೂಡ ನಮ್ಮ ಕಾರ್ಯಕರ್ತರು ವೇದಿಕೆಗೆ ಬನ್ನಿ. ಎಂಟ್ರೆನ್ಸ್ ಅನ್ನು ನಮ್ಮ ಜನ ಕೊಡಿಸಿ ಬಲ್ಲೆ, ಸ್ಟೇಜ್ ಬರ ಬಲ್ಲೆ, ಲೆಫ್ಟ್ ಬಲ್ಲೆ ಬಲ್ಲೆ ಅಂಚಿಂಚಿ ತೂವಾಡೆ. ದುರ್ಗಾ ಸ್ಪೋರ್ಟ್ಸ್ ಕ್ಲಬ್ ದ ಮಾತೆಲ್ಲ ಬರಡು ಬಂದ ಬರ್ಪುನ.
ಅಸಲು ಬರ್ಪಿಲೆ ಟೇಬಲ್ ಕೆಲವು ಕಾಸು.
ಫೆವಿಕಾಲ್ ಅಂಟಾದ ಬಲ್ಲೆ ಬಲ್ಲೆ, ಎಂಟ್ರೆನ್ಸ್ ಬಲ್ಲೆ. ಬಲ್ಲೆ.
ಅದು ಇರ್ಲೆಪ್ಪರ ಬರ್ತಾರೆ ಎರಡನೇ ಮಂಜು ಜವಾಬ್ದಾರಿ ಕೊಡ್ತೀರ ಗೊತ್ತು.
Okay, do not Rakshit Pujari, international player. ದಯವಿಟ್ಟು ನಾನಂತ ಬೇಗ ಬಲೆ ದುರ್ಗಾ ಸ್ಪೋರ್ಟ್ಸ್ ಕರಂಕಿ. ಈ ನಿಟ್ಟಿನಲ್ಲಿ ಫೈನಲ್ ಕದನ 10,000ಗಳ ಅಂತರ ಇದೆ ಸೋಲು ಮತ್ತು ಗೆಲುವುಗಳ ನಡುವೆ. ಜೊತೆಯಲ್ಲಿ ಶಾಶ್ವತ ಫಲಕಗಳನ್ನು ಕಾಣಬಹುದು. ವೇದಿಕೆಯ ಮುಂಭಾಗದಲ್ಲಿ ಅತ್ಯಂತ ಸುಂದರವಾದ ಶಾಶ್ವತ ಫಲಕ ಮಿನುಗುತ್ತಾ ಇದೆ. ರಾಕೇಶ ದಾಳಿಯಲ್ಲಿ ಉಮಾಮಹೇಶ್ವರಿಯ ಆಟಗಾರರು ಇವತ್ತಿನ ದಿನ ಅದ್ಭುತ ಫಾರ್ಮ್ ಅಲ್ಲಿದ್ದಾರೆ. ಆ ಫಾರ್ಮ್ ಲಯನ್ನ ಕಂಡುಕೊಂಡ್ರೆ ಖಂಡಿತವಾಗಿಯೂ ಅವಕಾಶ ಉಜ್ವಲವಾಗಿದೆ. ಸೊ ಈ ನಿಟ್ಟಿನಲ್ಲಿ ಅತ್ಯಂತ ಶ್ರೇಷ್ಠ ಕಾರ್ಯಕ್ರಮದ ಅಂತಿಮ ಫೈನಲ್ ಕದನ ಇದು, ಮಹಾಯುದ್ಧ. ಉಮಾಮಹೇಶ್ವರಿಯ ವಿರುದ್ಧವಾಗಿ ಆಳ್ವಾಸ್ ಅರ್ಥಾತ್ ಶೈನ್ ಸ್ಪೋರ್ಟ್ಸ್. 2 ಗಂಟೆಗೆ ಫೈನಲ್ ಅನ್ನು ನಾವು ನೋಡ್ತಾ ಇದ್ದೇವೆ. ಸೊ ಫೈನಲ್ ಬಳಿಕ ಮನೆಗೆ ಹೋಗಿ ಮಲಗಿ 3-4 ಗಂಟೆ ಸಿಗುತ್ತೆ. ಸೊ ರಕ್ಷಿತ್ ರಕ್ಷಿತ್ ರಕ್ಷಣಾತ್ಮಕವಾದ ದಾಳಿಯೊಂದಿಗೆ ಖಾತೆಗೆ ಆರಂಭದ ಅಂಕ. ಸಾಯಿ. ಅರ್ಧ ಗಂಟೆಯ ಸುದೀರ್ಘ ಸಮಯವುಳ್ಳಂತಹ ಫೈನಲ್ ಕದನವಾಗಿದೆ. ಆ ಸಾಯಿ ಜಿತಿನ್ ರಾವ್ ರೋಡಿ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಅಂದ್ರೆ 4-1, 4-1.
ಮೊದಲ ಸ್ಪರ್ಧೆಯಿಂದ ಕೊನೆಯ ಸ್ಪರ್ಧೆಯವರೆಗೆ ಟೈಮರ್ ಅಲ್ಲಿ ಕಬೀರ್ ಕೊಂಚಾಡಿ. ರಾಕೇಶ ಮತ್ತು ಸಾಯಿ ಅವರ ಜುಗಲಬಂದಿ ದಾಳಿಯನ್ನು ಕಾಣಬಹುದಾಗಿದೆ. 4-2ರಲ್ಲಿ ಪಂದ್ಯ ಇದೆ. Really, it is unpredictable final match. Both the teams, we have quality players like Sai Prasad, like Rakesh, and George, like Sinan, Nissan. Very quality player in the Uma Maheshwari side. At the same time, open and international player Pro Kabaddi ರಕ್ಷಿತಿಗೆ. 4-2ರಲ್ಲಿ ಪಂದ್ಯ. ಈ ಪಂದ್ಯಾವಳಿಯಲ್ಲಿ ಒಂದು ಕಡೆ ನೇರ ಪ್ರಸಾರದಲ್ಲಿದ್ದಾರೆ ಟೀಮ್ ಧ್ವನಿ ನ್ಯೂಸ್, ಆದ್ರೆ ಎರಡು ಯೂಟ್ಯೂಬರ್ಗಳು ಪಂದ್ಯದ ಚಿತ್ರೀಕರಣವನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ತಮ್ಮ ತಮ್ಮ ವಾಹಿನಿಗಳಲ್ಲಿ ಪ್ರಸಾರ ಮಾಡಲು ಚಿತ್ರೀಕರಣ ಮಾಡ್ತಾ ಇದ್ದಾರೆ. ಸೊ ನೋಡಿ, ಕಬಡ್ಡಿ ಅಂದ್ರೆ ಇತ್ತೀಚಿನ ಕಾಲಘಟ್ಟದಲ್ಲಿ ಅಂತರ್ಜಾಲದ ಮೂಲಕ ಬಹಳಷ್ಟು ಪ್ರಚಾರವನ್ನ ಪಡ್ಕೊಳ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಈ ನಡುವೆ 4-2ರಲ್ಲಿ ಪಂದ್ಯ, 4-2. ಪಂಚಮಹೋತ್ಸವದ ಈ ಕ್ರೀಡಾಕೂಟದಲ್ಲಿ ಅಂತಿಮ ಕದನದ ವೀಕ್ಷಣೆಯಲ್ಲಿ ಈ ತಡರಾತ್ರಿಯಲ್ಲೂ ಕೂಡ ತಾಯಂದಿರ ಸಂಖ್ಯೆ ನೋಡಿ. ಕರಂಕಿಯ ಗ್ರಾಮೀಣ ಪ್ರದೇಶದಲ್ಲಿ ನಾವು ಸಾಯಿ, what escape really! Akash shine sports. 5-2ರಲ್ಲಿ ಮೊದಲ ಅವಧಿ ಮುಂದುವರಿತಾ ಇದೆ. ಈ ಬಾರಿ ಕ್ಷೇತ್ರವನ್ನು ಮೂಲಕ ಏಕಾಗ್ರತೆಯ ಆಹಾ, ಸಾಯಿ ಉತ್ತಮವಾದಂತಹ ಆಟ. ಆಹಾ, ಈ ಬಾರಿ ಅಲ್ಲಿ ರಕ್ಷಿತ್ ಬಂಧನವಾದ್ರೆ ಇಲ್ಲಿ ಸಾಯಿ ಬಂಧನ. ಬಂಧನಗಳ ಆರೋಪಿದೆ. 6-4.
ಬೋಡ ಫೋಟೋ ಉಳ್ಳಾರ ಒಂಜಿ ಎರಡು ಜನ ಬಲೆ.
ಫೋಟೋ ಅಂಡಲ್ಲಿ ಸ್ಪಾಟ್ ಬಲೆ ಮಾಪ್ ಉಂಡು ಮಾಪ್. ಈ ಪ್ರೀತಮ್ ಇಂಚಂದ್ರೆ ಫೋಟೋ.
ಗ್ಯಾಪ್ ಇಚ್ಚಿಗೆ.
സംസ്ഥാന ടീമിന് വേണ്ടി ജൂനിയറിൽ മത്സരിച്ച ജോർജ് കണ്ണൂരുകാരനാണ്. അദ്ദേഹത്തിന്റെ വേഗതയോടുകൂടിയുള്ള ആക്രമണം കാണാൻ എന്താ രസം! സോ മത്സരം കാണാം. 6-4 എന്ന ക്രമത്തിൽ പോയിന്റ് പട്ടിക മുന്നേറുകയാണ്.
ಅಲ್ಲ.
ಬಲ್ಲೆ ಮಾಪ್ ಬರ್ಲೆ, ಮಾಪ್ ಬರ್ಲೆ, ಮಾಪ್ ಮಾಪ್ ಬರ್ಲೆ, ಮಾಪ್ ಮಾಪ್ ಸ್ಪೀಡ್ ಬರ್ಲೆ. And now defender ಜೊತೆ ಸಾಯಿ ಹೊರಗಿದ್ದಾರೆ. ರಾಕೇಶ ದಾಳಿಯಲ್ಲಿ, ರಾಕೇಶ ಆತ್ಮವಿಶ್ವಾಸ ದಾಳಿಯೊಂದಿಗೆ ರಾಕೇಶ್. ಮೊದಲ ಸ್ಪರ್ಧೆಯಲ್ಲಿಯೇ ಗಾಯಗೊಂಡಿರುವಂತಹ ನೂತನ್. कर्नाटक के दो टीमों के बीच में है करंकी की इस प्रतियोगिता का आखिरी मुकाबला चल रहा है। यशवंत दौड़ा दौड़ा कर काफी तेजी लाने की कोशिश किया है, पैरों का इस्तेमाल किया करते हुए और देखिए, ये जैसा टैकल करना चाहिए था। जी हाँ, ये do or die raid. First time team Alva's means stand right. Do or die raid and Rakesh, oh, cover, God, tremendous dash. Is on. Finally the man gone. ಪಂದ್ಯದ ಗತಿ ಬದಲಾವಣೆ ಆಗ್ತಾ ಇದೆ. 8-6ರಲ್ಲಿ, 9-6ರಲ್ಲಿ ಶೈನ್ ಮುನ್ನಡೆಯಲ್ಲಿ ಜಾರ್ಜ್.
ಅವಧಿ ಸೆಮಿಫೈನಲ್ ಕದನಗಳ ಬಳಿಕ ಇದೆ ಫೈನಲ್ ಕದನದಲ್ಲಿ.
ಎಸ್, 12-7. ಫೈನಲ್ ಕದನದ ವೀಕ್ಷಣೆಯಲ್ಲಿ ಕೂಡ ಈ ತಡರಾತ್ರಿಯಲ್ಲೂ ಅಸಂಖ್ಯಾತ ವೀಕ್ಷಕರು ಕರಂಕಿಯಲ್ಲಿ ಇದ್ದಾರೆ ಅಂದ್ರೆ ಕಬಡ್ಡಿಯ ಅಭಿಮಾನಿಗಳು, ಅಪ್ಪಟ ಅಭಿಮಾನಿಗಳು. 12-7ರಲ್ಲಿ ಸ್ಪರ್ಧೆ. 12-7, 3 ಅಂಕಗಳಲ್ಲಿ ಶೈನ್ ಮಂಗಳೂರು ಮುನ್ನಡೆಯಲ್ಲಿ. ರಕ್ಷಿತ್ ಯಾವ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಆಡಬೇಕು? ಈ ಬಾರಿ ಟೈಮ್ ಔಟ್ ಶೈನ್. ಪ್ರಥಮ ಅವಧಿಯ ಪಂದ್ಯದಲ್ಲಿ ರೋಚಕ ಸನ್ನಿವೇಶವನ್ನ ಖಂಡಿತವಾಗಿಯೂ ನಿರೀಕ್ಷಿಸಬಹುದಾಗಿದೆ. ಯಾವ ರೀತಿಯಲ್ಲಿ ಪ್ರೀತಮ್ನ ಯೂಟ್ಯೂಬ.
ಕುಡಂಜಿ.
12-7.
ಪ್ರಬಲ ದಾಳಿಗಾರನಿಗೆ ತಡೆಯೊಡ್ಡಿದ ಸಾಯಿ ಶೈನ್ ಸ್ಪೋರ್ಟ್ಸ್ ಸಾಯಿ ಬಂಧನ.
जी हाँ, ये फाइनल कार्य हमारी मेंबर, सो इस बीच अगली राइट के साथ रक्षित.
ಎಲ್ಲ ಟಿಕೆಟ್ ಉಂಟದ?
बस ठीक है। 13-7. ರಾಕೇಶ ಆರಂಭದ ದಾಳಿಯಲ್ಲಿ ಸಾಯಿ ಅವರನ್ನು ಕಳೆದುಕೊಂಡಿರುವಂತಹ ಉಮಾ ಮಹೇಶ್ವರಿಗೆ ರಾಕೇಶ ಆಧಾರವಾಗಬಹುದೇ? ಆ!
ದಾಳಿಯಲ್ಲಿ ಪ್ರತಿದಾಳಿ ಮಾಡಬಲ್ಲ ರಾಕಿ. ಜಾನುಮೆಯ ಆಟಗಳ ಮೂಲಕ ಅಂಕಣದಲ್ಲಿ ಹೋರಾಟವನ್ನು ಮುಂದುವರಿಸಿಕೊಂಡ ತವಕ ಮೊದಲ ಅವಧಿಯಲ್ಲಿ.
15 ನಿಮಿಷಗಳ ಮೊದಲ ಅವಧಿಯನ್ನು ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಸಾಗಿ ಬರುವಂತಹ ಈ ಕರಂಕಿಯ ಪಂಚಮಹೋತ್ಸವದ ಕಬಡ್ಡಿ. 70,000 ನಗದು ರಾಶಿ ಇದೆ. ನಾಲ್ಕು ತಂಡಗಳಿಗೆ ವಿಂಗಡಿಸಿ ನೀಡಬೇಕಾಗಿದೆ. ಇಲ್ಲಿ ಯಶವಂತ್ ರವರ ದಾಳಿಯನ್ನು ಕಾಣಬಹುದಾಗಿದೆ. ಆಹಾ,
ಮುಂದಿನ 19, 20ನೇ ತಾರೀಕು ಬೈಕಂಪಾಡಿ ಮತ್ತು ಕುಳಾಯಿಯಲ್ಲಿ ಇದೇ ತಂಡಗಳು ಪರಸ್ಪರ ಎದುರಾಗಬಹುದು.
ಎಸ್, ಕಾಲದಲ್ಲಿ ಕಬಡ್ಡಿಗೆ ಬಹಳಷ್ಟು ಸಂಖ್ಯೆಗಳ ಆಟಗಾರರು ಮತ್ತು ತಂಡಗಳಿದ್ದಂತ ಕರಾವಳಿಯಲ್ಲಿ ಯಾಕೋ ಏನೋ ಉತ್ತ ವಿಭಾಗದ ಕಬಡ್ಡಿ ಬಹಳಷ್ಟು ಕಡಿಮೆ ಆಗ್ತಾ ಇದೆ. ಕಬಡ್ಡಿ ಕಡಿಮೆ ಆಗ್ತಾ ಇಲ್ಲ, ತಂಡಗಳು ಕಡಿಮೆ ಆಗ್ತಾ ಇದೆ.
ಒಂದೇ ದಿನದಲ್ಲಿ ಒಂದಷ್ಟು ಕಡೆಗಳಲ್ಲಿ ಪಂದ್ಯ, ಇದು ಕೂಡ ಆಟ.
59 ರಕ್ಷಿತ್ ರಾವ್. 15-9ರಲ್ಲಿ 6 ಅಂಕಗಳ ಮುನ್ನಡೆಯಲ್ಲಿ ತಂಡ ಶೈನ್ ಸ್ಪೋರ್ಟ್ಸ್ ಮಂಗಳೂರು. ಇದು ಮೊದಲ 15 ನಿಮಿಷಗಳ ಆಟವಾಗಿದೆ. 3 points, super raid back of Alva's Shine Sports Mangalore. 18-9 ಇಮ್ಮಡಿಯ ಮುನ್ನಡೆಗೆ ಬಂದು ನಿಂತಿದೆ ಪಂದ್ಯ ಮೊದಲ ಅವಧಿಯಲ್ಲಿ. ಸಾಯಿಗೆ ಇನ್ನಷ್ಟು ಇನ್ನಷ್ಟು ಶ್ರಮ ಪಡುವಂತಹ
ಎಲ್ಲೋ ಒಂದು ಹೋರಾಟದಲ್ಲಿದ್ದಾಗಲೇ ಆಘಾತ ಆಕಸ್ಮಿಕಗಳು ನಿರಂತರವಾಗಿ.
8-8 ಅಂಕಗಳ ಅಂತರ ಈ ಬಾರಿ.
ನಿರಂತರವಾಗಿ ಉಮಾಮಹೇಶ್ವರಿ ತಪ್ಪುಗಳನ್ನು ಮುಂದುವರಿಸಿಕೊಳ್ಳುತ್ತಾರೆ. ಸೂಪರ್ ರೈಡ್ ಮೂಲಕ ಅಂಕಗಳ ಗಳಿಕೆಯಲ್ಲಿ ಹೆಚ್ಚಳ ಶೈನ್ ಸ್ಪೋರ್ಟ್ಸ್ ಮಂಗಳೂರು ಸಾಯಿ ಪ್ರಸಾದ್ ದಾಳಿಯಲ್ಲಿ.
ಈಗ ತಾನೇ ಒಂದು ಲಾನ್ ಕೊಟ್ಟಿರತಕ್ಕಂತಹ ತಂಡ 21 ಅಂಕಗಳ ಮುನ್ನಡೆಯಲ್ಲಿದೆ ಶೈನ್. ಉಮಾ ಮಹೇಶ್ವರಿಗೆ 10 ಅಂಕಗಳಾಗಿವೆ.
ಅಂತರ 11.
ಬೋನಸ್ ಅಂಕ, super tackle on. 12-21, 1-2-2-1.
ಅಂತಿಮ ಆಟಗಾರನಾಗಿ ಸಾಯಿ ಪ್ರಸಾದ್.
1-2-2-2, 11-22 and all are bonus given and 12-25.
ದರ್ಶನ, ಅದ್ಭುತವಾದ ಟ್ಯಾಕಲ್. ಬೆವರಿನ ಹನಿಗಳು ಮ್ಯಾಟ್ನಲ್ಲಿ ನೀರಾಗಿ ತೊಂದರೆಯನ್ನು ಕೊಡ್ತಾ ಇದೆ.
ಆಳ್ವಾಸಿಗೆ ಶೈನಿಗೆ ಆರ ಖಾತೆಗೆ ಸೇರಲ್ಪಟ್ಟಾಗ ಇಮ್ಮಡಿಯ ಮುನ್ನಡೆ, ಇಮ್ಮಡಿಗಿಂತಲೂ ಅಧಿಕ ಮುನ್ನಡೆಯಲ್ಲಿ ಶೈನ್ ತಂಡ 25-12ರಲ್ಲಿದೆ.
ಈ ಪಂದ್ಯಾವಳಿ ನೇರ ಪ್ರಸಾರವನ್ನು ಶೈನ್ ಸ್ಪೋರ್ಟ್ಸ್ನ ಸತೀಶ್ ಕಾಣುತ್ತಿರಬಹುದು. ನಿದ್ದೆ ಬಿಟ್ಟು.
ಅಂತಿಮ ವಿರುದ್ಧ 13 ಅಂಕ ಉಮಾ ಮಹೇಶ್ವರಿ. So 25-13, team Shine Sports leading in 12 points.
S, ಮಧ್ಯಂತರ ವಿರಾಮದ ಬಳಿಕ ಅವಧಿ ಆರಂಭಗೊಂಡಿದೆ. 25-13ರಲ್ಲಿ ಹೋರಾಟ. ಯಾರ ಪರವಾಗಿರಲಿ ಗೆಲುವು? ಉಮಾ ಮಹೇಶ್ವರಿ.
26-14ರಲ್ಲಿ ಆಳ್ವಾಸ್ ಸಂಸ್ಥೆ ಈ ಕರಂಕಿಯ ಪಂದ್ಯಾಟದಲ್ಲಿ ಭಾಗವಹಿಸ್ತಾ ಇದೆ ಶೈನ್ ಸ್ಪೋರ್ಟ್ಸ್ ಹೆಸರಲ್ಲಿ. ಸತೀಶ್ ಅವರು ಕೂಡ ಬಹಳಷ್ಟು ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ ಅವರನ್ನ.
ಅವ್ರು ನಾಳೆ ಕೊಪ್ಪಕ್ಕೆ ಟೀ ಶರ್ಟ್ ಮಾಡ್ತಾ ಇರ್ಬೋದು.
ಎಸ್, 6-15, 26-15, 11 ಅಂಕಗಳ ಮುನ್ನಡೆಯಲ್ಲಿ ಈ ಬಾರಿಯೂ ಕೂಡ ಶೈನ್ ಮುಂದೆ ಇದೆ. ಆದರೆ ಬಹಳಷ್ಟು ಸಮಯ ಬಾಕಿ ಇದೆ. ಸೊ ನೋಡಬೇಕಾಗಿದೆ ಆರಂಭದ ದ್ವಿತೀಯ ಅವಧಿಯಲ್ಲಿ ಮುನ್ನಡೆಯ ಸೂಚನೆಯನ್ನ ನೀಡುವಂತಹ ಉಮಾ ಮಹೇಶ್ವರಿ. 26-15, 11 ಅಂಕಗಳ ಅಂತರ ಇದೆ. ಪಂದ್ಯ ಅಂದ್ರೆ ಎಲ್ಲೂ ಹೇಗೂ ಆಗ್ಬಹುದು, ಎಲ್ಲಿಂದ ಎಲ್ಲಿಗೂ ಕೂಡ ಜಂಪ್ ಮಾಡಬಹುದು. So it is really unpredictable. So ನಾವು ನೆರೆ ಜಿಲ್ಲೆಯ ಕೊಡಗಲ್ಲಿ ರಾಷ್ಟ್ರೀಯ ಕಬಡ್ಡಿ ಸ್ಪರ್ಧೆ ನಡೆಯುವ ವೇಳೆಯಲ್ಲಿ ಸಾಯಿ ಆಳವಾದ ದಾಳಿಯಲ್ಲಿ ಸಾಯಿ. ಅತಿ ಅಂಕಗಳು ಅತ್ಯಂತ ಮಹತ್ತರವಾಗಿರುವುದು ದ್ವಿತೀಯ ಅವಧಿಯಲ್ಲಿ. 26. ಈ ಪಂದ್ಯಾಟದಲ್ಲೂ ಎಲ್ಲ ತಂಡಗಳಿಗೆ ಅತ್ಯಂತ ದೊಡ್ಡ ಸವಾಲನ್ನು ಎಸೆಯುವಂತಹ ಆಟಗಾರನಾಗಿ ಯಶವಂತ. ರನ್ನಿಂಗ್ ಹ್ಯಾಂಡ್ ಟಚ್ ಆಗುವ ಸಾಧ್ಯತೆ. ಸಿನಾನ್ ರವರು. Yes, given him out. So point to Shine Sports, 27-16. ಇಲ್ಲಿ ಜಾರ್ಜ್ ಪ್ರತೀಕ್ಷೆ ಉಣರ್ത്തുന്ന പ്രകടനമാണ് ഈ മത്സരത്തിലുടനീളം ജോർജ് കാഴ്ചവെച്ചത്. ಕೈಕಾಲುಗಳು ಕೊಂಡು ವೇಗದ ಏರಿಯ ರೈಡುകളുമായി ಮನ ಕವರುന്ന ಆ കളിക്കാരനായി മാറുകയാണ് ജോർಜ്. ഇത്തവണ ജോರ್ಜ್, പക്ഷേ വരാൻ ശ്രമിക്കവേ നിയന്ത്രണം നഷ്ടപ്പെട്ട George. So point back, back, back to Shine, 28-16.
ಪಂದ್ಯಾವಳಿಯಲ್ಲಿ ಮುಖ್ಯ ನಿರ್ಣಾಯಕರಾಗಿ, ರೆಫರಿಯಾಗಿ ಹಬೀಬ್ ಮಾಣಿ. ಅನೇಕ ವರ್ಷಗಳ ಕಾಲ ಕಬಡ್ಡಿಯಲ್ಲಿ ಅನೇಕ ಪ್ರತಿಭೆಗಳನ್ನು ಬೆಳೆಸಿದಂತಹ ಹಬೀಬ್ ಮಾಣಿ, ಜೊತೆಯಲ್ಲಿ ಅಂಪೈರ್ಗಳಾಗಿ ಮನೋಹರ್ ಜೊತೆ ನವೀನ್ ಹೆಗಡೆ ಮೂಡಬಿದ್ರೆ. ಮಂಗಳ ಗಂಗೋತ್ರಿ ಪಿಪ್ಯಾಡ್ ವಿದ್ಯಾರ್ಥಿಗಳ ಸೇವೆ ನಿರಂತರವಾಗಿ ನಾಲ್ಕು ಮಂದಿಗೆ ಎಲ್ಲ ಸ್ಪರ್ಧೆಗಳು ಕೂಡ ಡ್ಯೂಟಿಯನ್ನು ಕೊಟ್ಟು ಈ ಕಾರ್ಯಕ್ರಮದ ಸಂಪೂರ್ಣ ಯಶಸ್ಸಿಗೆ ಅವರ ಸಹಕಾರ ಸ್ಮರಣೀಯ. 28-16 ಸಾಯಿ. ಈ ಸ್ಪರ್ಧೆ ಮುಗಿದೊಡನೆ ಅಲ್ಲಿ ಬಹುಮಾನಗಳನ್ನು ವಿತರಿಸುವಂತಹ ಕಾರ್ಯಕ್ರಮ. ಸಾಯಿ, ಸಾಯಿ, ಬಹಳಷ್ಟು ಆಳವಾಗಿ ಸಾಯಿ. 15 15 ನಿಮಿಷಗಳಾಗಬೇಕಿದ್ರೆ ಫಿಟ್ನೆಸ್ ಬೇಕಾಗಿದೆ, ಸ್ಟೆಮಿನಾ ಬೇಕಾಗಿದೆ. Official time. 30,000 नगद की राशि और बढ़िया ट्रॉफी के लिए आखिरी मुकाबला। नींद आने के समय, लेकिन इसके बावजूद भी दर्शकों की संख्या देखिए करंकी में इस फाइनल मुकाबला भी बहुत ही रोमांच भरा मुकाबला हो सकता है। फिलहाल तो 12 अंक है शाइन स्पोर्ट्स की पास ज्यादा। पंच महोत्सव 2025।
ಮುನ್ನಡೆಯನ್ನು ವಿಸ್ತರಿಸಿಕೊಳ್ಳುವ ಅವಧಿಗಳಲ್ಲಿ ಹೋರಾಟದ ಸಮಯ ದ್ವಿತೀಯ ಅವಧಿಯಲ್ಲಿದೆ. ಮಾಡು ಇಲ್ಲವೇ ಮಟ್ಟಿ ದಾಳಿ. ಶಶಾಂಕ ಭದ್ರಾವತಿ ಪ್ರೊ ಕಬಡ್ಡಿಯ ಸ್ಟಾರ್ ಆಟಗಾರನಾಗಿ ಪ್ರತಿಯೊಂದು ದಾಳಿಗಳಲ್ಲಿಯೂ ಕೂಡ ಜವಾಬ್ದಾರಿಯನ್ನು ಮೆರೆಯಬಲ್ಲ ಜಾದನೆಯ ಶಶಾಂಕ.
Yes, it is do or die raid, Shashank. And look at the body language of these guys. Third raid.
Do or die, third raid, Kapikad.
Back to back do or die.
Yes, 28-17. ನಾಲ್ಕು ಡಿಫೆಂಡರ್ಗಳ ನಡುವೆ do or die ರೈಡಲ್ಲಿ ಸಾಯಿ.
ಬರಬಲ್ಲುದೇ?
And now 18-28, 28-8ರಲ್ಲಿ ಟೈಮ್. ರಕ್ಷಿತ್ ಮತ್ತೆ ದಾಳಿಯಲ್ಲಿ 28-18.
28-18ರಲ್ಲಿ ಹೋರಾಟ. ಪರಿಣಾಮ ಪಂದ್ಯದಲ್ಲಿ ಚಿತ್ರಣ ಬದಲಿಸಿಕೊಳ್ಳುವ ಹೆಜ್ಜೆಯಲ್ಲಿ ಸಾಯಿ ಪ್ರಸಾದ.
ಅರ್ಥ ಆಟ ಇದು.
ಆಹಾ, ಸಾಯಿ ಮರಳುತ್ತಾ ಇದೆ ಪಂದ್ಯ. ಮೆಲ್ಲ ಮೆಲ್ಲನೆ ಹಿಡಿತ 28 ಇದೆ.
ಸಾಯಿಯ ಹೆಗಲೇರಿ ಮರಳಬಹುದೇ ಉಮಾಮಹೇಶ್ವರಿ?
ಯಶವಂತ ದಾಳಿಯಲ್ಲಿ ಪ್ರತಿದಾಳಿ ಮಾಡಬಲ್ಲ ಆಟಗಾರ.
ಆಹಾ.
Up, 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 up. Up, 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 up. 1, 2, 3, 4 ಏನಿದೆ ಲೆಕ್ಕಾಚಾರಗಳು ಬರಬಹುದು. ತೀರ್ಪುಗಾರರ ತೀರ್ಪು ಬರಬೇಕಾಗಿದೆ. Wait and see.
Yes, 5 points in a single ride.
ಒಂದೇ ದಾಳಿಯಲ್ಲಿ ಎದುರಾಳಿಯ ಅರ್ಧ ಕೋಟೆಯನ್ನೇ ಬರಿದು ಮಾಡಿದ ಚಿಕ್ಕಮಗಳೂರು ಜಿಲ್ಲೆಯ ಅಪ್ರತಿಮ ಆಟಗಾರ ಯಶವಂತ.
Sai back 3319. ಆ ದಾಳಿ 5 ಅಂಕಗಳು ಯಶವಂತ್ರವರ ಅದ್ಭುತ ಬಿರುಗಾಳಿಗೆ. ಬೋನಸ್.
ಎಲ್ಲ ಒಂದು ಕಡೆ ಪಂದ್ಯ ಮರಳುತ್ತದೆ ಅನ್ನುವಾಗಲೇ ಯಶವಂತ ಪಂದ್ಯದ ಚಿತ್ರಣವನ್ನು ಬದಲಿಸಿದ ಆಟಗಾರ ರಾಕೇಶ್ ಸಾಯಿ ರಕ್ಷಿತ್ ದಾಳಿಯಲ್ಲಿ ಡಬಲ್ ಟ್ಯಾಕಲ್ ಮಾಡುವ ಪ್ರಯತ್ನವಾಗಿತ್ತು. ಅಂತಿಮ ಆಟಗಾರನಾಗಿ ಮತ್ತೆ ಸಾಯಿ ಏಕಾಂಗಿಯಾಗಿ.
34-20, 34-20ರಲ್ಲಿ.
14 ಅಂಕಗಳ ಅಂತರ. ಎಲ್ಲರ ಚಿತ್ತ ಅಂಕಣದ ಒಳಭಾಗದಲ್ಲಿ.
ಕಣ್ಣುಗಳ ಸುತ್ತ ಟ್ರೋಫಿಯತ್ತ. 34. All out, bonus given. 37-21.
ಪ್ರತಿ ಅವಕಾಶಗಳ ನಿರೀಕ್ಷೆಗಳ ಆಟದ ಮೂಲಕ ಅಂಕಣ ಯಶಸ್ವಿ ಹೆಜ್ಜೆ. ಬ್ಯಾಕ್ ಟು ಬ್ಯಾಕ್ ಅಂಕಗಳ ಗಳಿಕೆ ರಕ್ಷಿತ್ ಮೂಲಕ ತಂಡಕ್ಕೆ ವರವಾಗುತ್ತಾ ಇದೆ. ಶೈನ್ ಸ್ಪೋರ್ಟ್ಸ್ ಮುನ್ನಡೆಯಲ್ಲಿ 30,000ಗಳ ನಗದು ಪುರಸ್ಕಾರ ಯಾರ ಪಾಲಾಗಲಿದೆ?
ಮೆಲ್ಲ ಮೆಲ್ಲನೆ ವೀಕ್ಷಕರು ನಿರ್ಗಮಿಸುವ ಪ್ರಯತ್ನದಲ್ಲಿದ್ದಾರೆ. ಈ ನಡುವೆ Raider is tackle out.
Point Alvas.
Point to Shine, 38-20. ಎರಡು ಭಾಗದಲ್ಲೂ ಕೂಡ ಆಟಗಾರಿಕೆ ಪ್ರಥಮ ಚಿಕಿತ್ಸೆ ನೀಡುವಂತಹ ಸನ್ನಿವೇಶ. 39-21. ಈ ಬಾರಿ तो इस बार तो खेल पर कुछ खास अब बचा नहीं है। लगता है कि अब शाइन की इस पॉइंट के अंबार को पार करना उमा महेश्वरी के लिए बहुत ही कठिनाइयां का सामना कर सकते हैं। 39-21.
ಬಳಸಿಕೊಳ್ಳುತ್ತಾ ಇದೆ ಶೈನ್ ಸ್ಪೋರ್ಟ್ಸ್ ಮಂಗಳೂರು. ಉಮಾಮಹೇಶ್ವರಿ ಕಬಡ್ಡಿ ಅಕಾಡೆಮಿ ಕಾಪಿಕಾಡ್ ವಿರುದ್ಧವಾಗಿ ಕದನದಲ್ಲಿ ಅನುಭವಗಳ ಆಟವನ್ನು ಮೈಗೂಡಿಸಿಕೊಂಡಿರುವ ಉಮಾಮಹೇಶ್ವರಿಯ ಜೂನಿಯರ್ ತಾರೆಗಳು ಪರಿಣಾಮವಾಗಿ ಪಂದ್ಯದಲ್ಲಿ ಅಂತರವನ್ನು ಉಳಿಸಿಕೊಳ್ಳುವ ಹೆಜ್ಜೆಯಲ್ಲಿ ಹೋರಾಟವಿದೆ. ಈ ಪಂದ್ಯದಲ್ಲಿ ಮೊದಲ ಬಾರಿಗೆ ವಿನೋದ್ ಅಂಕಣದ ಒಳಭಾಗದಲ್ಲಿ.
39-21. ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಸ್ಪರ್ಧೆಯ ವೀಕ್ಷಣೆಯಲ್ಲಿದ್ದಾರೆ. ಈ ತಡರಾತ್ರಿಯಲ್ಲೂ ಕೂಡ ನಿದ್ರೆ ಬಿಟ್ಟು ನೋಡಿ ಕಾರ್ಯಕ್ರಮದ ಯಶಸ್ಸಿಗೋಸ್ಕರ. महाराष्ट्र मिडलैंड धीरे धीरे अपने गांव की ओर कदम बढ़ा रहा है और यहाँ दर्शक भी धीरे धीरे।
Last 5 minutes.
आखिरी 5 minute, last 5 minutes, last 5 minutes, 39-21.
ನಿರೀಕ್ಷೆಯ ಆಟ ಒಳಾಂಗಣದಲ್ಲಿದ್ದರೂ ಕೂಡ ಎಲ್ಲೋ ಪ್ರೇಕ್ಷಕ ವರ್ಗ ನಿರಾಸೆಯನ್ನು ಅನುಭವಿಸಿದರೆ ಫೈನಲ್ ಏಕಮುಖವಾಗಿದೆಯೋ ಏನೋ ಅನ್ನೋ ರೀತಿಯಲ್ಲಿ. ಇನ್ನೂ ಇದೆ 5 ನಿಮಿಷಗಳ ಸಮಯ. ಪ್ರೇಕ್ಷಕರೇ ಕಾಯಿರಿ, ಎಲ್ಲವೂ ಕೂಡ ಅನಿಶ್ಚಿತತೆಯ ಪಂದ್ಯವಾಗಿರಲಿದೆ.
40-21ರಲ್ಲಿ do or die.
ಆಹಾ, ನಿಶ್ಚಿತ ಪ್ರಯತ್ನ. ಸಮರಾಂಗಣದಲ್ಲಿ ಯಶವಂತನ ಬಂಧನವಾಗುತ್ತಾ ಇದೆ. ಎಸ್, ಕಾಪಿಕಾಡ್ ಪಂದ್ಯದಲ್ಲಿ ಚಾಂಪಿಯನ್ ಪಟ್ಟವನ್ನು ಗಳಿಸಿಕೊಳ್ಳುತ್ತಾರೆ. Shine Sports Mangaluru, runner up Umamaheshwari Kabaddi Academy Kapikad.